ಆ್ಯಂಕರ್ Anushree ಮದುವೆ ಆಗಿ 2 ವಾರ ಕಳೀತಾ ಇದ್ರೂ ಕೂಡ ಅವರ ಮದುವೆ ಸಂಭ್ರಮ ಮಾತ್ರ ಇದುವರೆಗೂ ಕಡಿಮೆ ಆಗಿಲ್ಲ. ಇತ್ತೀಚೆಗಷ್ಟೇ ರೋಷನ್ ಅವರ ಜೊತೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿರುವಂತಹ Anushree ಅವರು ಆಪ್ತರು ಮತ್ತು ಚಿತ್ರರಂಗದ ತಾರೆಯರಿಗೆ ಮಾತ್ರ ತಮ್ಮ ಮದುವೆ ಸಮಾರಂಭದಲ್ಲಿ ಭಾಗವಹಿಸೋದಕ್ಕೆ ಒಂದು ಇನ್ವಿಟೇಷನ್ನ ಕೊಟ್ಟಿದ್ರು. ಮದುವೆಯ ಬಳಿಕ ಸಂಜೆ ಕಾಕ್ಟೇಲ್ ಪಾರ್ಟಿ ಮಾಡಿದ್ರು, ಚಿಕ್ಕದಾಗಿ ಒಂದು ರಿಸೆಪ್ಷನ್ ಕೂಡ ಅರೇಂಜ್ ಮಾಡಿದ್ರು. ಇದಾದ ನಂತರ ಅವರು ರೋಷನ್ ಅವರ ಊರಾಗಿರುವಂತಹ ಕೊಡಗಿನ ಕುಶಾಲನಗರದಲ್ಲಿ ಅವರ ಮನೆಯವರಿಗಾಗಿಯೇ ಬೀಗ್ರೂಟ ಕೂಡ ಅರೇಂಜ್ ಮಾಡಿದರು. ಅಲ್ಲಿ Anushree ಅವರ ಸರಳತೆಯನ್ನು ನೋಡಿ ಎಲ್ಲರೂ ಕೂಡ ಒಂಥರ ಬೆರಗಾಗಿದ್ರು, ಎಲ್ಲರೂ ಕೂಡ ಮೆಚ್ಕೊಂಡಿದ್ರು. Anushree ಅವರು ಎಷ್ಟು ಸಿಂಪಲ್ ಅಂತ ಹೇಳಿ ಎಲ್ಲರೂ ಕೂಡ ಖುಷಿಯನ್ನು ಪಟ್ಟಿದ್ರು. ಅದೆಲ್ಲ ಆದ ನಂತರ ಮದುವೆ ಬಳಿಕ Anushree ಅವರು ಮತ್ತೆ ನಿರೂಪಣೆಗೆ ಮರಳಿದರು. ಮದುವೆ ಆದ 3 ದಿನದಲ್ಲಿ ಮಹಾನಟಿ ಶೋನ ನಡೆಸ್ಕೊಳ್ತಾ ಇರುವಂತಹ Anushree ಅವರು ಮತ್ತೆ ಆ್ಯಂಕರಿಂಗ್ನ ಶುರು ಮಾಡಿದರು. ಈಗ Anushree ಅವರಿಗೆ ಇಷ್ಟೊಂದು ನೇಮು ಫೇಮನ್ನು ತಂದುಕೊಟ್ಟಿದ್ದಂತಹ ಜೀ ಕನ್ನಡಕ್ಕೆ ಒಂದು ಥ್ಯಾಂಕ್ಸ್ಫುಲ್ನ ಹೇಳ್ಕೊಳ್ಳೋಕ್ಕೋಸ್ಕರ ಜೀ ಕನ್ನಡದ ಸಿಬ್ಬಂದಿಗಳಿಗೆ Anushree ದಂಪತಿ ವಿಶೇಷವಾದ ಊಟವನ್ನು ಕೂಡ ಹಾಕಿಸಿದ್ದಾರೆ. Anushree ಅವರು ಬೇರೆ ಬೇರೆ ಚಾನಲಲ್ಲಿ ಕೆಲಸ ಮಾಡಿರ್ಬೋದು, ಆದರೆ Anushree ಅವರಿಗೆ ಇಷ್ಟೊಂದು ನೇಮು ಮತ್ತು ಫೇಮು ತಂದುಕೊಟ್ಟಿದ್ದು ಜೀ ಕನ್ನಡ ಅಂತಲೇ ಹೇಳ್ಬೋದು. ಜೀ ಕನ್ನಡದಲ್ಲಿ ಬರುವಂತಹ ಮಹಾನಟಿ, ಸರಿಗಮಪ, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್, ಮಿಕ್ಕಿದಂತೆ ಬೇರೆ ಎಲ್ಲ ಶೋಗಳು ಅಥವಾ ಹೋಸ್ಟ್ಗಳು ಏನೇ ಮಾಡಿದರೂ ಕೂಡ, ಫಂಕ್ಷನ್ಗಳು ಏನೇ ಇದ್ರೂ ಕೂಡ Anushree ಅವರೇ ಮೇನ್ ಆ್ಯಂಕರಿಂಗ್ ಆಗಿ ಇರ್ತಾರೆ. ಸೊ ಅವರಿಗೆ ಒಂದು ಧನ್ಯವಾದಗಳನ್ನ ಹೇಳುವಂಥ ಸಲುವಾಗಿ Anushree ಮತ್ತು ರೋಷನ್ ದಂಪತಿ ಅಲ್ಲಿನ ಟೆಕ್ನಿಷಿಯನ್ಸ್ಗೆ, ಮೇಕಪ್ ಮ್ಯಾನ್ಗೆ, ಕ್ಯಾಮ್ರಾಮ್ಯಾನ್ಗಳಿಗೆ, ಬೇರೆ ಎಲ್ಲ ಸಿಬ್ಬಂದಿಗಳಿಗೆ ಮತ್ತು ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಿರುವಂತಹ ರಿಯಾಲಿಟಿ ಶೋನ ಕಲಾವಿದರು ಎಲ್ಲರಿಗೂ ಕೂಡ Anushree ಮತ್ತು ರೋಷನ್ ದಂಪತಿಯವರು ಒಂದು ಸಿಂಪಲ್ ಆಗಿ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿದರು. ಸೊ ವಿಶೇಷವಾದ ಊಟವನ್ನೇ ಹಾಕಿಸಿದ್ದಾರೆ. ಈ ಟೈಮಲ್ಲಿ ಖುದ್ದು Anushree ನೇ ಊಟಕ್ಕೆ ಕೂತಿರುವಂತಹ ಎಲ್ಲ ಕಲಾವಿದರು, ಟೆಕ್ನಿಷಿಯನ್ಸ್ ಅವರ ಬಳಿ ಹೋಗಿ ಊಟ ಹೇಗಿದೆ, ಆರಾಮಾಗಿ ಮಾಡಿ, ಚೆನ್ನಾಗಿ ಮಾಡಿ ಅಂತ ಹೇಳಿ ಹೋಗಿ ಮಾತಾಡಿಸಿ ಕೂಡ ಇದ್ದಾರೆ. ಯಾಕಂದರೆ Anushree ಅವರು ಫಸ್ಟೇ ಹೇಳಿದಂತೆ ಅವರು ತುಂಬಾ ಸಿಂಪಲ್, ಎಷ್ಟೇ ಬೆಳೆದಿರ್ಬೋದು, ಎಷ್ಟೇ ದುಡ್ಡನ್ನು ನೋಡಿರ್ಬೋದು, ಬಟ್ ತುಂಬಾ ಸಿಂಪಲ್ಲು. ಕಲಾವಿದರ ಜೊತೆ ಆಗಿರ್ಬೋದು, ಟೆಕ್ನಿಷಿಯನ್ಸ್ ಜೊತೆ ಆಗಿರ್ಬೋದು, ಅವ್ರು ಅದೇ ರೀತಿಯಾದಂತಹ ಒಂದು ಉತ್ತಮ ಸಂಬಂಧವನ್ನು ಹೊಂದಿದ್ದಾರೆ. ಸೊ ಪ್ರತಿಯೊಬ್ಬರ ಬಳಿ ಹೋಗಿ Anushree ಅವರು ವಿಚಾರಿಸಿದ್ದಾರೆ, ಹೇಗಿದೆ ಊಟ, ಆರಾಮ್ಸೆ ತಿನ್ನಿ ಅಂತೆಲ್ಲ ಹೇಳಿದ್ದಾರೆ. ಈ ವೇಳೆ ಅವರಿಗೆ ಮಗುವನ್ನು ಮಾಡ್ಕೊಳ್ಳಿ ಬೇಗ ಅಂತ ಹೇಳಿ ಒಂದು ಸಲಹೆ ಕೂಡ ಬಂದಿದೆ ಅಂತೆ. ಸೊ ಈ ಒಂದು ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಎಸ್, Anushree ಅವರ ಬಳಿ ಸಮೀರ್ ಆಚಾರ್ಯ ಅವರ ವೈಫ್ ಹೇಳಿದ್ದಾರೆ, ಬೇಗನೆ ಮಗುವನ್ನು ಮಾಡ್ಕೊಳ್ಳಿ ಅಂತ ಹೇಳಿ. ಈ ಟೈಮಲ್ಲಿ Anushree ಅವರು ನನಗೆ ಹೆಣ್ಮಗು ಅಂದರೆ ಇಷ್ಟ, ನಿಮ್ಮೆಲ್ಲರ ಆಶೀರ್ವಾದ ಅಂತ ಹೇಳಿ ನಾಚ್ಕೊಂಡೇ ಹೇಳ್ಕೊಂಡಿದ್ದಾರೆ. ಸದ್ಯ ಈ ವಿಡಿಯೋ ಎಲ್ಲ ಕಡೆ ವೈರಲ್ ಆಗ್ತಾಯಿದ್ರು. Anushree ಅವರು ಆದಷ್ಟು ಬೇಗ ಮಗುವನ್ನು ಮಾಡ್ಕೊಳ್ಳಿ, ಅದರಲ್ಲೂ ಅವ್ರು ಇಷ್ಟಪಟ್ಟಂತೆ ಹೆಣ್ಮಗುನೇ ಆಗಲಿ ಅಂತ ಹೇಳಿ ಎಲ್ಲ ಕಡೆ ಕಮೆಂಟ್ಗಳು ಹರಿದು ಬರ್ತಾ ಇದೆ.